ಆ ಹುಡುಗ ಆ ಹುಡುಗಿ ಒಂದೇ ನಂಬರ್ ಬಂದ್ರೆ ನನ್ನ ಮಗ ಅದಕ್ಕೆ ಒಂದ್ ನಂಬರ್ ಬಂದ ನನ್ನ ಮಗ ಅದಕ್ಕೆ ಒಂದ್ ನಂಬರ್ ಬಂದ ಫೇಲ್ ಆತು ಸರಿಯಾಗಿ ಮಾಸ್ತರ್ ಕರ್ಸ ಏನು ಮಾಸ್ತರ್ ಕರೆಸೋದ ಮಾಸ್ತರ್ ಏನು ಕರ್ಸೋ ಅದಕ್ಕೆ ಬೇಲಾದ ನನ್ನ ಮಗ ಫೇಲ್ ಆದ ಮಾಸ್ತರ್ ಮ್ಯಾಗ ಪಾಸ್ ಆದ ನನ್ನ ಮಗ ಈ ಭಾವನೆ ಬೇಡ ಇವತ್ತು ಗುರುಗಳು ಗುರು ಮಾತೆಯರು ಪಾಲಕರು ಗುರುಗಳು ಎಷ್ಟು ಗುರುಮಾತೆಯರು ಗುರುಗಳು ಎಷ್ಟು ಜವಾಬ್ದಾರಿಸ್ತಾರೋ ಅಷ್ಟೇ ಜವಾಬ್ದಾರಿಸ್ತರು ತಂದೆ ತಾಯಿನೂ ಅದಾರ ಐವತ್ತು ನಾವು ಸಾಲಿ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲೇ ಕಲ್ತಿದ್ದನ್ನ ಬಹುಶಃ ಇವರು ಇಲ್ಲ ಗೊತ್ತವ್ರಲ್ಲ ಕನ್ನಡ ಗಂಡು ಮಕ್ಕಳು ಶಾಲೆಗಳ ಕಲ್ತಾರ ಆದ್ರೆ ನಾವು ಸಾಲಿ ಕಡಿಮೆ ಕಲ್ತೀವಿ ಪಾರ್ಟಿ ಗಂಟೆ ಏನು ಹೋಗ್ತಿದ್ವಿ ಸಾಲಾಗ ಅಟ್ಟಕರೆ ಇಲ್ಲಿ ಇದ್ದ ಹೆಕ್ಕಿಗಟ್ಟು ಹೇಳ್ತಾನೆ ಸಮಾಧಾನ ಕೇಳ್ರಿ ಪಾರ್ಟಿ ಗಂಟೆ ಏನ್ ಇಡಾಕ್ ಹೋಗಿದ್ದು ಅಟ್ಟಕರೆ ಪಾರ್ಟಿ ಗಂಟ ಎದ್ದು ಬಂದ ಕೂಡಲೇ ಸಾಲಿ ಮಾಸ್ತರ್ ಮಣಿ ಕಸಾಡು ಮಾಸ್ತರ್ ಮಣಿ ಸಾರಿಸೋದು ಮಾಸ್ತರ್ ಅಂತ ತಗೊಂಡ್ ಊರ್ಲಾ ಬರು ಮಾಸ್ತರ್ ಮಣಿ ಏ ನಗಬಾರ ಕೇಳ ನಾ ಏನಾದ್ ಕೇಳ ಮಾಸ್ತರ ಮಣಿ ಬೀಸಾನ್ ಮಾಡು ಮಾಸ್ತರ್ ಮಣಿಗೆ ಪಲ್ಯ ಬೇಕಾರ ಆಜು ಬಾಜು ಎಲ್ಲ ಹೊಲ್ದಾಗ ಹೋದ್ರ ಅಲ್ಲಿ ಹೋಗಿ ಪಲ್ಯ ತೊಗೊಂಡ್ ಕುಡು ಅವ್ರ ಮಗಳು ಇಶ್ಯಾದ್ ಮಾಡ್ತಾರ ಮುಕ್ಕ ಹೇಳಿ ಅಂದ್ರೆ ವಿಶೇಷವಾಗಿ ಅವಾಗ ನಮ್ಮ ಒಂದು ಜೀವನದಲ್ಲಿ ನೈತಿಕವಾಗಿರ್ತಕ್ಕಂಥ ಶಿಕ್ಷಣವನ್ನ ಇವತ್ತು ನಿಮಗೆ ಶಿಕ್ಷಣ ಕೊಡಕತ್ತಾರ ಇದು ಎರಡೆರಡು ನಾಲ್ಕು ನಾಲ್ಕು ನಾಲ್ಕಲೇ ಎಂಟು ಒಂಬತ್ತಲೇ ಎಂಬತ್ತೊಂದು ಇದೆಲ್ಲ ಶಿಕ್ಷಣ ಆದ್ರೆ ನೈತಿಕತೆ ಶಿಕ್ಷಣ ನಾ ಏನು ಮೊದಲು ಹೇಳಿಲ್ಲ ನಾಣಿ ಕಲಿತ ನಂತರ ಸಹಿತ ನೀ ಮನ್ಯಾಗ ಕಸ ಹೊಡಿಬೇಕು ಮನ್ಯಾಗ ಸಾರಿಸ್ಬೇಕು ಮನ್ಯಾಗ ಬಿಸಾ ನೋಡ್ಕೊಂಡ್ ಬರ್ಬೇಕು ಮನೆಗ್ ನೀರು ತಂದು ಕೊಡ್ಬೇಕು ಮನ್ಯಾಗ ಸಣ್ಣ ಹುಡುಗರು ಅಳಕತ್ರ ಎತ್ಕೊಂಡು ತಿರುಗಿ ಆಡಬೇಕು ಅನ್ನುವಂತ ನೈತಿಕತೆ ಶಿಕ್ಷಣವನ್ನು ಆವತ್ತು ದಿವಸ ನಮ್ಮ ಶಿಕ್ಷಕರು ಕೊಟ್ಟಿದ್ದಾರೆ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ ಅವಾಗ ನಮಗೆ ದುರ್ಗೋಳುವುದನ್ನು ಮಾಡಲಿಕ್ಕ ನಾ ಎಂದೂ ತಪ್ಪನಾಗಿಲ್ಲ ಅದಕ್ಕ ಹೆಮ್ಮೆ ಪಡ್ತಾನೆ ಬಹಳ ಹೆಮ್ಮೆಯಿಂದ ಹೇಳ್ತಾನ ನನ್ನ ಗುರುಗಳ ಮನಿ ಹುಡುಗಿದನ ಸಾರಿಸಿದನ ನೀರ್ ತಂದನ ಬಿಸಾನ್ ಮಾಡಿದನ ಕಾಯಿಬೇಲೆ ತಂದನ ಹಾಲು ತಂದು ಕೊಟ್ಟನ ಅವ್ರು ಹುಡುಗರು ಎತ್ಕೊಂಡು ತಿರುಗಾಡಿದಾನ ಅವ್ರು ಯಾಡ್ ಬಡ್ದಾರ ಬರ್ಸ್ಕೊಂಡನ ಅವ್ರು ಯಾಡ್ ಬೇದ್ದಾರ ಬೇಸ್ಕೊಂಡನ ಅವೆಲ್ಲಾ ಮಾಡಿದ ಇವತ್ತು ನಿಮ್ ಮುಂದೆ ರಮೇಶ್ ಕತ್ತಿ ನಾಲ್ಕು ಶಬ್ದ ಮಾತಾಡಕತ್ತದ ಅವ್ರ ಆಶೀರ್ವಾದಕಾರ ಅವತ್ತು ದಿವ್ಸ ನಾನು ಹೇಳಬೇಕಾಗ್ತದೆ ಇವತ್ತು ಶಿಕ್ಷಕರಿಗೆ ಅಪೇಕ್ಷೆ ಏನೈತ್ ನಮ್ಮಿಂದ ಈ ಒಂದೇನೋ ಕಾಣಕಿಸಿದ್ರು ಒಂದು ಬಡಿದ್ರು ಅಂದ್ರೆ ಇವತ್ತು ಜಗಕ್ಕೆ ಹೋಗ್ತಾರ ಪಾಲಕರು ಶಿಕ್ಷಕರ ಅಪೇಕ್ಷೆ ಏನೈತೆ ನಮ್ಮಿಂದ ನಾನು ಏನರ ಡಿ ಸಿ ಎಸಿ ತಹಶೀಲ್ದಾರ್ ಎಸ್ಪಿ ಐಎಸ್ ಐಪಿಎಸ್ ಎಸ್ ಆಫೀಸರ್ ಆದ್ರೆ ಎಲ್ಲೋ ಸಮಾಜದಾಗ ನನ್ನ ಕೈಯಾಗಿ ಕಲ್ತು ಒಬ್ಬ ಹುಡುಗ ಐ ಎ ಎಸ್ ಆಗ್ಯಾನ ಡಿ ಸಿ ಆಗ್ಯಾನ ಕಲೆಕ್ಟರ್ ಆಗ್ಯಾನ ಎಸಿ ಅಂತ ಹೆಮ್ಮೆ ಪಡ್ತಾರ ಅವರು ಅದನ್ನ ಬಿಟ್ಟರೆ ಗುರುಗಳಿಗೆ ಗುರು ಮಾತೆಯರಿಗೆ ನಮ್ಮಿಂದ ಏನೂ ಅಪೇಕ್ಷೆ ಇಲ್ಲ ನಮ್ಮ ಅವರ ಅಪೇಕ್ಷೆ ನಾನು ಕಲಿಸಿದಂತ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಉನ್ನತ ಸ್ಥಾನದಲ್ಲಿದ್ದರೆ ಅದು ನನ್ನ ಗೌರವ ಅಂತ ಇವತ್ತು ದಿವಸ ಶಿಕ್ಷಕರು ಇವತ್ತು ದಿವಸ ಭಾವಿಸ್ತಾರೆ ಅದಕ್ಕೆ ದಯಮಾಡಿ ಎಲ್ಲ ಪಾಲಕರಲ್ಲಿ ಕೈಕಾಂಡ್ಬಿಡುತ್ತೆ ಶಿಕ್ಷಣ ಇಲ್ಲದೆ ಮಕ್ಕಳ ಭವಿಷ್ಯ ಇಲ್ಲ ಅದರ ವಿಶೇಷವಾಗಿ ಹೆಣ್ಮಕ್ಳು ಕಲೀದೆ ಹೋದರೆ ಈ ನಮ್ಮಂತ ಹಣ ಸುಲ್ಮಾರ್ ಗಾಂಧಿ ಕಲಿತ್ರಿ ಚಲೋ ಅಂತ ನಿಮ್ಮ ನಿಮ್ ಕಾಳಮಾಣಿ ಒಂದಿದ್ದು ಎಲ್ಲೋ ಪುಣಾನೋ ಬಾಂಬೆನೋ ಬೆಂಗಳೂರು ಬೆಳಗಾವ್ ಕೊಲ್ಲಾಪುರು ಹೈದರಾಬಾದ್ ಎಲ್ಲರೂ ಸುಖವಾಗಿ ಗಣ್ಣ ಹೆ ಸುಖವಾಗಿ ಇರ್ತೀರಿ ಶಿಕ್ಷಣ ಕಲಿತರ ಮನ್ನ ಕಲ್ರ ಏ ರಮೇಶ ನಾವೇನು ಕಣ ನಾವು ಹೆಂಗಾಗ್ತಂದ್ರೆ ಇನ್ನ ಹದಿನಾರು ಸುಲಭ ಕಂಡು ಬರ್ತಾ ಮುಂಜಾನೆ ಚಹಾ ಮಾಡು ಮೈದಾನ ಚಹಾ ಮಾಡು ಅದನ್ನ ಮಾಡಿದ್ರಿ ಇದನ್ನ ಮಾಡಿದ್ವಿ ನೀವು ಸೋತ ಬಿಡುದಾಯ್ ಅಂದ್ರೆ ಅವ್ರಿಗೆ ನಿಮಗೂ ಮಕ್ಕಳ ನಿಮ್ಗಾನೆ ನೀವು ಕೈಲಿಂದ್ರೆ ನಿಮಗೂ ಹೆಣ್ ನಾವು ಒಂದು ಅವ್ರಿಗೆ ಅದಕ್ಕೆ ಹಂಗೆ ಸಹ ಹುಡುಗಿ ರೆಡ್ಡೆ ಹೇಳಿದ ಸಂಬಂಧ ಇರುತ್ತೆ ಗೊತ್ತೀರಿ ನಿಮಗೆ ನಾಳೆ ಆ ಮಾಡ್ಕೋ ಹುಡುಗಿಯ ನಿಮ್ಮ ಎಂಟ್ರಿ ತೋತೈತಿ ಐದನು ಮೈಗಿ ಅನ್ನೋ ಒಂಬತ್ತು ಮೈಗೆ ಅನ್ನೋದ್ರ ಮತ್ತೆ ನೀವು ಅನ್ಲ ಮಾಡ್ಕೊಳ್ಳೋದು ಹೋಗಿ ನಡಕ ಗಿಡ ಗಿಡ ಅದಕ್ಕೆ ಶಿಕ್ಷಣ ಭೂಮಿ ಮೇಗಿರ್ತಕ್ಕಂಥ ಎರಡನೇ ಆಕ್ಸಿಜನ್ ಹೆಂಗ ನಾವು ಬದುಕಬೇಕಾದ್ರೆ ಆಕ್ಸಿಜನ್ ನಮ್ಗೆ ಅವಶ್ಯಕತೆ ಇದೆ हंग इवसा ना भूमि में आगे